ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you are new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಾವು ಈ ಚಾನೆಲ್ ಮೂಲಕ ನಿಮಗೆ ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಸುಮಾರಷ್ಟು ಲ್ಯಾಬ್ ಟೆಸ್ಟ್ಗಳಾಗಿರ್ಬೋದು ಅಥವಾ ಇಂಟ್ರೆಸ್ಟಿಂಗ್ ಮೆಡಿಕಲ್ ಟಾಪಿಕ್ಸ್ ಇರ್ಬೋದು, ಇವುಗಳೆಲ್ಲದರ ಬಗ್ಗೆ ನಾವು ವಿಡಿಯೋಸಲ್ಲಿ ಹೇಳ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ COMPLETE BLOOD COUNT, ಈ CBC blood ರಿಪೋರ್ಟನ್ನು ಹೇಗೆ ಅರ್ಥ ಮಾಡ್ಕೊಳ್ಳೋದು, ಇದರ ಬಗ್ಗೆ ತಿಳಿದುಕೊಳ್ಳೋಣ. ಈ CBC ಅಥವಾ complete blood count, complete blood count ಅಂದರೆ ಅದರಲ್ಲಿ ಹಿಮೋಗ್ಲೋಬಿನ್, ನಿಮ್ಗೆ ಎಷ್ಟು ರಕ್ತ ಇದೆ, ಕೆಂಪು ರಕ್ತ ಕಣಗಳು ಎಷ್ಟಿದ್ದಾವೆ, WBC ಬಿಳಿ ರಕ್ತ ಕಣಗಳು ಎಷ್ಟಿದ್ದಾವೆ, ನಿಮ್ಮ ಪ್ಲೇಟ್ಲೆಟ್ಸ್ ಹೇಗಿದ್ದಾವೆ, ನಿಮಗೆ ನ್ಯೂಟ್ರೋಫಿಲ್ಸ್, ಲಿಂಫೋಸೈಟ್ಸ್, EOSINOPHILS ಇವೆಲ್ಲ ಹೇಗಿದ್ದಾವೆ, ಎಷ್ಟಿದ್ದಾವೆ, ಇವುಗಳನ್ನು ತಿಳಿಸಿಕೊಡುವಂತಹ ಒಂದು ರಿಪೋರ್ಟ್ ಇದು. ಬಹಳ ಕಾಮನ್ಲಿ ಮಾಡುವಂಥ ಟೆಸ್ಟ್ ಈ CBC. ಏನೇ ಆದ್ರೂ ಡಾಕ್ಟರ್ ಒಂದ್ಸಲ ಈ CBC ಟೆಸ್ಟನ್ನು ಆರ್ಡರ್ ಮಾಡ್ತಾ ಇರ್ತಾರೆ. ಬಟ್ ಬಹಳಷ್ಟು ಸಲ ಪೇಷಂಟ್ಸ್ ಈ ರಿಪೋರ್ಟ್ಸನ್ನು ನೋಡಿದಾಗ ಯಾವುದಾದ್ರೂ ಒಂದು ಪ್ಯಾರಾಮೀಟರ್ಸ್ ಹೆಚ್ಚಾಗ್ಬಿಟ್ಟು ಕೂಡಲೇ ಅವರಿಗೆ ತುಂಬ ಟೆನ್ಷನ್ ಆಗಿಬಿಡುತ್ತೆ. ನನ್ನ ಲಿಂಫೋಸೈಟ್ಸ್ 42 ಬಂದಿದೆ, 46 ಬಂದಿದೆ, ಇದರಿಂದ ಏನಾದರೂ ಕ್ಯಾನ್ಸರ್ ಇದೆಯಾ, ಇದರಿಂದ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಕೇಳ್ತಾ ಇರ್ತಾರೆ. ಆದರೆ ಕೆಲವೊಬ್ಬರು ನನ್ನ WBC 10,000 ಬಂದಿದೆ, 11,000 ಬಂದಿದೆ, ನನಗೇನಾದರೂ ಕ್ಯಾನ್ಸರ್ ಇದೆಯಾ, ಈ ಥರ ಡೌಟ್ ಬರ್ತಾ ಇರುತ್ತೆ. ಬಟ್ ನಾವು ಇವತ್ತಿನ ವಿಡಿಯೋದಲ್ಲಿ ಒಂದು ರಿಪೋರ್ಟನ್ನು ಓದಬೇಕಾದ್ರೆ ನಾವು ಏನೇನನ್ನ ಕನ್ಸಿಡರ್ ಮಾಡ್ತೇವೆ, ಏಜ್ ವೈಸ್ ಹೇಗೆ ಡಿಫರ್ ಆಗುತ್ತೆ, ಮಕ್ಕಳಲ್ಲಿ ಒಂದು ವ್ಯಾಲ್ಯೂ ಇತ್ತಂತ ಹೇಳಿದ್ರೆ ವಯಸ್ಕರಲ್ಲಿ ಒಂದು ವ್ಯಾಲ್ಯೂ ಇರುತ್ತೆ. ಸೊ ಹೇಗೆ ಹೇಗೆ ನಾವು ಈ ರಿಪೋರ್ಟ್ಸನ್ನು ಇಂಟರ್ಪ್ರಿಟ್ ಮಾಡಬೇಕು, ಏನು ನೆನ್ಪಿಟ್ಕೊಳ್ಬೇಕು ನೀವು ಈ ರಿಪೋರ್ಟ್ಸನ್ನು ತಿಳ್ಕೊಳ್ಬೇಕಾದ್ರೆ, ಅದನ್ನ ನಾವು ತಿಳಿದುಕೊಳ್ಳೋಣ.
ನೀವು ನೋಡ್ಬೋದು, ಪ್ರತಿ ಏಜಿಗೆ ಒಂದೊಂದು ವ್ಯಾಲ್ಯೂಸಿನ ರೇಂಜ್ ಇರುತ್ತೆ. 1ರಿಂದ 7 ದಿವಸಕ್ಕೆ ಹಿಮೋಗ್ಲೋಬಿನ್ ಇಷ್ಟಿರ್ಬೋದು ಆ್ಯಂಡ್ 8ರಿಂದ 12 ಇಯರ್ಸಿಗೆ ಹಿಮೋಗ್ಲೋಬಿನ್ ಇಷ್ಟಿರತ್ತೆ. ಸೊ ಹೇಗೆ ಈ ಏಜ್ ಡಿಫರ್ ಆಗ್ತಾ ಹೋಗುತ್ತೆ, ವ್ಯಾಲ್ಯೂ ಸಹ ಡಿಫರ್ ಆಗ್ತಾ ಹೋಗುತ್ತೆ. ಸೊ ಒಂದೇ ಏಜಿಗೆ ಒಂದೇ ಹಿಮೋಗ್ಲೋಬಿನ್, ಒಂದೇ ವಯಸ್ಸಿಗೆ ಒಂದೇ RBC ಆ ಥರ ಇರೋದಿಲ್ಲ. ಬೇರೆ ಬೇರೆ ಏಜಸ್ಸಿಗೆ ಬೇರೆ ಬೇರೆ haemoglobin, RBC, WBC counts vary ಆಗ್ತಾ ಇರುತ್ತೆ. ಇದನ್ನ ನೀವು ನೆನ್ಪಿಟ್ಕೊಳ್ಬೇಕು. ಎರಡನೇದು, ಗಂಡಸರಲ್ಲಿ ಮತ್ತು ಹೆಂಗಸರಲ್ಲಿಯೂ ಸಹ ಈ ಪ್ಯಾರಾಮೀಟರ್ಸಿನ ರೇಂಜ್ ಡಿಫ್ರೆಂಟ್ ಆಗ್ತಾ ಇರುತ್ತೆ. ಹಿಮೋಗ್ಲೋಬಿನ್ ಯಾವುದು ಗಂಡಸರಲ್ಲಿ ಅರೌಂಡ್ 18ರವರೆಗೆ ನಾರ್ಮಲ್ ಇರುತ್ತೆ. ಅದೇ ಹೆಂಗಸರಲ್ಲಿ 16ಕ್ಕಿಂತ ಹೆಚ್ಚು ಹಿಮೋಗ್ಲೋಬಿನ್ ಬಂದಾಗ ಅದು ಅಬ್ನಾರ್ಮಲ್ ಇರುತ್ತೆ. ಸೊ ಗಂಡಸರಲ್ಲಿ ಮತ್ತು ಹೆಂಗಸರಲ್ಲಿಯೂ ಸಹ ಈ ಎಲ್ಲಾ ಪ್ಯಾರಾಮೀಟರ್ಸ್, ಹಿಮೋಗ್ಲೋಬಿನ್ ಇರ್ಬೋದು, WBC ಇರ್ಬೋದು, ನ್ಯೂಟ್ರೋಫಿಲ್ಸ್, ಲಿಂಫೋಸೈಟ್ಸ್ ಇವೆಲ್ಲದರ ರೇಂಜಸ್ ಸಹ ವೇರಿ ಆಗ್ತಾ ಇರ್ತವೆ. ಸೊ ಇದು ಒಂದು COMPLETE BLOOD ಕೌಂಟಿನ ರಿಪೋರ್ಟ್. ಒನ್ ಥಿಂಗ್ ಪೇಷಂಟ್ಸು ಅರ್ಥ ಮಾಡ್ಕೊಳ್ಬೇಕು. ಬಹಳಷ್ಟು ಸಲ ನನಗೆ ಕೇಳ್ತಾರೆ, ಮೇಡಮ್ ನನ್ನ ಹಿಮೋಗ್ಲೋಬಿನ್ 12 ಇದೆ, ನನ್ನ RBC count 5.2 ಇದೆ ಮತ್ತು ನನ್ನ WBC around 9000 ಇದೆ, ಇದು ನಾರ್ಮಲ್ ಅಂತ. ಸೊ ನಾನು ಬಹಳಷ್ಟು ಸಲ ಕೇಳ್ತಾ ಇರ್ತೇನೆ, ಪ್ಲೇಟ್ಲೆಟ್ ಹೇಗಿದೆ, MCV ಹೇಗಿದೆ ಅಂತ. ಸೊ ಒಂದು ರಿಪೋರ್ಟ್ ಅನ್ನ ನೀವು ನೋಡ್ಬೇಕಾದ್ರೆ ಯಾವುದೇ ಒಂದು ಪ್ಯಾರಾಮೀಟರ್ ಅನ್ನ ಹೈಲೈಟ್ ಮಾಡಿದ್ದಾರೆ ಅಂದ ಮಾತ್ರಕ್ಕೆ ಅದು ಅಬ್ನಾರ್ಮಲ್ ಅಂತ ನಾವು ಹೇಳಕ್ಕಾಗೋದಿಲ್ಲ. ರಿಪೋರ್ಟ್ ಅನ್ನ ಆಸ್ ಅ ಹೋಲ್ ನಾವು ಇಂಟರ್ಪ್ರಿಟ್ ಮಾಡ್ಬೇಕಾಗತ್ತೆ. ಅಂದ್ರೆ ಎಲ್ಲಾ ಪ್ಯಾರಾಮೀಟರ್ಸ್ ಅನ್ನ ಕನ್ಸಿಡರ್ ಮಾಡಿಕೊಂಡು ನಾವು ಒಂದು ರಿಪೋರ್ಟ್ ಸರಿ ಇದೆಯೋ ಇಲ್ವೋ ಅಂತ ಹೇಳ್ತಾ ಇರ್ತೇವೆ. ಅಂಡ್ ಎರಡನೇದು, ಜಸ್ಟ್ ರಿಪೋರ್ಟ್ ಅಲ್ಲಿ ಏನಾದ್ರೂ ಮಿಸ್ಟೇಕ್ ಇದೆ ಅಂಡ್ ರಿಪೋರ್ಟ್ ಅಲ್ಲಿ ವ್ಯಾಲ್ಯೂಸ್ ಹೆಚ್ಚು ಕಡಿಮೆ ಇದೆ, ಆದ್ರೆ ಪೇಷಂಟಿಗೆ ಏನೂ ಸಿಂಪ್ಟಮ್ಸ್ ಇಲ್ಲ ಅಂದಾಗ ಸಹ ನಾವು ಅದರ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತೆ. ಸೊ ರಿಪೋರ್ಟ್ ಇಂಟರ್ಪ್ರಿಟ್ ಮಾಡ್ಬೇಕಾದ್ರೆ ಒಂದು ರಿಪೋರ್ಟಿನ ವ್ಯಾಲ್ಯೂಸ್ ಇರ್ಬೋದು, ಪೇಷಂಟಿನ ಲಕ್ಷಣಗಳಿರ್ಬೋದು, ಇವುಗಳನ್ನೆಲ್ಲ ತೆಗೆದುಕೊಂಡು ನಾವು ರಿಪೋರ್ಟ್ ಅನ್ನ ಹೇಳ್ಬೇಕೇ ಹೊರತುನುವೆ ಜಸ್ಟ್ ಹಿಮೋಗ್ಲೋಬಿನ್ 12.5 ಇದೆ, ನನ್ನ ಏಜ್ 24, ಇದು ನಾರ್ಮಲ್ ಅಬ್ನಾರ್ಮಲ್ ಅಂತ ಹೇಳಿದ್ರೆ ಆವಾಗ ನಾವು ಒಂದು ಕರೆಕ್ಟ್ ನಿಮ್ಗೆ ಡಯಾಗ್ನೋಸಿಸ್ ಅನ್ನ ಹೇಳಲಿಕ್ಕೆ ಆಗ್ತಾ ಇರೋದಿಲ್ಲ. ಸೊ ಇದನ್ನ ನೀವು ನೆನ್ಪಿಟ್ಕೊಳ್ಬೇಕು. ಈಗ ಒಂದು COMPLETE BLOOD COUNT ಅಲ್ಲಿ ಹಿಮೋಗ್ಲೋಬಿನ್ ಇರುತ್ತೆ, ಅದನ್ನ HB ಅಂತ ಶಾರ್ಟ್ ಫಾರ್ಮ್ ಅಲ್ಲಿ ಹೇಳ್ತಾ ಇರ್ತೇವೆ. ಅದು ವ್ಯಾಲ್ಯೂಸ್ ನಿಮ್ದು ಎಷ್ಟು ಬಂದಿರುತ್ತೆ ಅದು ಕೊಟ್ಟಿರ್ತಾರೆ. ಅದರ ರೇಂಜ್ ಅಂದ್ರೆ ಆ ವಯಸ್ಸಿಗೆ ಆ ಗಂಡಸಿಗೋ ಹೆಂಗಸಿಗೋ ಆ ಮಗುವಿಗೋ ಎಷ್ಟು ಹಿಮೋಗ್ಲೋಬಿನ್ ಇರಬೇಕು ಅಂತ ಅಲ್ಲಿ ರೆಫರೆನ್ಸ್ ರೇಂಜ್ ಕೊಟ್ಟಿರುತ್ತೆ. ಯಾವ ಯೂನಿಟ್ ಅಲ್ಲಿ ಕೊಟ್ಟಿದ್ದಾರೆ ಅನ್ನೋದನ್ನ ಮೆನ್ಷನ್ ಮಾಡಿರುತ್ತೆ. ಕೆಲವೊಮ್ಮೆ ಕಡಿಮೆ ಜಾಸ್ತಿ ಇದ್ದಾಗ ಅದನ್ನ ಹೈಲೈಟ್ ಮಾಡಿರ್ತಾರೆ. ಅದೇ ತರ RBC count, ಎಷ್ಟು ಕೆಂಪು ರಕ್ತ ಕಣಗಳು ನಿಮ್ಮ ಬಾಡಿಯಲ್ಲಿ ಇದಾವೆ. MCV ಅಂದ್ರೆ ನಿಮ್ಮ RBC ಚಿಕ್ಕದಿದೆಯೋ ದೊಡ್ಡದಿದೆಯೋ ಅಂತ ತಿಳಿದುಕೊಳ್ಳೋದಕ್ಕೆ ಯೂಸ್ ಮಾಡೋದು MCV. ಆಮೇಲೆ RDW, ಇದರಲ್ಲಿ ಏನ್ ಹೇಳುತ್ತೆ, RBCs ನಿಮ್ದು ಯಾವ್ಯಾವ ಸೈಜಸ್ ಇಂದಿದಾವೆ, ಒಂದ್ ದೊಡ್ಡದು ಒಂದ್ ಚಿಕ್ಕದು ಈ ತರ ಇದೆಯೋ ಅಂತ ತಿಳ್ಕೊಳ್ಳುವಂತಹ ಪ್ಯಾರಾಮೀಟರ್ಸ್, ಇದನ್ನ RDW ಅಂತ ಹೇಳ್ತಾ ಇರ್ತಾರೆ. ಈಗ WBC count, ಇದನ್ನ ಟೋಟಲ್ ಕೌಂಟ್ ಅಂತ ಸಹ ಹೇಳ್ತಾರೆ. TC, ಇದು ನಿಮ್ಮ ಬಾಡಿಯಲ್ಲಿ ಇರುವಂತಹ ಬಿಳಿ ರಕ್ತ ಕಣಗಳು. ಡಿಫರೆನ್ಷಿಯಲ್ ಕೌಂಟ್, ಈಗ ಬಿಳಿ ರಕ್ತ ಕಣಗಳಲ್ಲಿ ಎಷ್ಟು ನ್ಯೂಟ್ರೋಫಿಲ್ಸ್ ಇದೆ, ಎಷ್ಟು ಲಿಂಫೋಸೈಟ್ಸ್ ಇದೆ, ಎಷ್ಟು ಯೂಸ್ನೋಫಿಲ್ ಇದೆ, ಎಷ್ಟು ಮೋನೋಸೈಟ್ ಇದೆ, ಎಷ್ಟು ಬೇಸೋಫಿಲ್ ಇದೆ. ಆಮೇಲೆ ನಿಮ್ಮ platelet count and platelet distribution width ಅಂತ ಸಹ ಇನ್ನೊಂದು ಸಿಗ್ತಾ ಇರುತ್ತೆ. ಸೊ ಯಾವ ಮಷೀನ್ ಇಂದ ಮಾಡಿದ್ದಾರೆ, ಇನ್ನೇನು ನೆಕ್ಸ್ಟ್ ಮಾಡಬೇಕು ಅಂತ ಕೆಲವೊಂದ್ಸಲ ರಿಪೋರ್ಟ್ ಅಲ್ಲಿ ಕೊಟ್ಟಿರ್ತಾರೆ. ಸೊ ನಾವು ಈಗ ಒಂದೊಂದೇ ಪ್ಯಾರಾಮೀಟರ್ಸ್ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಈಗ ನಿಮ್ಮ CBC report ಅಲ್ಲಿ ನಿಮ್ಗೆ ಹಿಮೋಗ್ಲೋಬಿನ್ ಕಡಿಮೆ ಬಂದಿದೆ ಅಥವಾ ನಿಮ್ಮ RBC ಕಡಿಮೆ ಬಂದಿದೆ ಅನ್ಕೊಳ್ಳೋಣ. ಸೊ ಈ ರಿಪೋರ್ಟ್ ನೋಡಿ, ಈ ಪೇಷಂಟಿನ ಹಿಮೋಗ್ಲೋಬಿನ್ 7.5 ಇದೆ. ಅದು ಗಂಡಸಾಗ್ಲಿ ಹೆಂಗಸಾಗ್ಲಿ ಈ 7.5 ಗ್ರಾಮ್ ಹಿಮೋಗ್ಲೋಬಿನ್ ಅಂದ್ರೆ ಅದು ಕಡಿಮೆ ಹಿಮೋಗ್ಲೋಬಿನ್. ಸೊ ಆಬ್ವಿಯಸ್ಲಿ ಆ ಪೇಷಂಟಿನ ಕೆಂಪು ರಕ್ತ ಕಣಗಳು ಸಹ ಕಡಿಮೆ ಇರ್ತವೆ. ಸೊ ಯಾವ ಯಾವ ಕಾರಣದಿಂದ ಈ ತರ ಹಿಮೋಗ್ಲೋಬಿನ್ ಕಡಿಮೆ ಬರ್ಬೋದು ಅಥವಾ ಕೆಂಪು ರಕ್ತ ಕಣಗಳು ಕಡಿಮೆ ಬರ್ಬೋದು, ಆ ವ್ಯಕ್ತಿಗೆ ರಕ್ತಹೀನತೆ ಇದ್ರೆ, ANEMIA ಇತ್ತಂದ್ರೆ, ಅದು ಐರನ್ ಕಡಿಮೆ ಹಾಕೊಂಡಾಗಿರ್ಬೋದು, B12 ಕಡಿಮೆ ಹಾಕೊಂಡಾಗಿರ್ಬೋದು, ಫೋಲಿಕ್ ಆಸಿಡ್ ಕಡಿಮೆ ಹಾಕೊಂಡಾಗಿರ್ಬೋದು, ಅಥವಾ ಅವನ ಮೂಳೆ ಮಜ್ಜೆ ಏನಿದೆ ಅದು ಸರಿಯಾದ RBC ಅನ್ನ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಮೂಳೆ ಮಜ್ಜೆಯಲ್ಲಿ ಏನಾದ್ರೂ ಒಂದು ಕ್ಯಾನ್ಸರ್ ಇದೆ, ಅಲ್ಲಿ ಲಿಂಫೋಮಾ ಇದೆ, ಅಥವಾ ಅಲ್ಲಿ ಯಾವ್ದಾದ್ರೂ ಒಂದು ಔಷಧಿಗಳ ಎಫೆಕ್ಟ್ ಇಂದ ಅದಕ್ಕೆ ಪ್ರೊಡ್ಯೂಸ್ ಮಾಡಕ್ ಆಗ್ತಾ ಇಲ್ಲ. ನಿಮ್ಮ ಕಿಡ್ನಿಯಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆ, ಕಿಡ್ನಿಯಿಂದ ಪ್ರೊಡ್ಯೂಸ್ ಆಗುವಂತ ಎರಿಥ್ರೋಪೊಯೆಟಿನ್ RBC ಅನ್ನ ಮಾಡ್ಲಿಕ್ಕೆ ಬೇಕಾಗತ್ತೆ. ಸೊ ಕಿಡ್ನಿಯಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆ ಅಥವಾ ಲಂಗ್ಸ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದೆ, ನಿಮ್ಗೆ ಬಹಳ ದಿನಗಳಿಂದ ಉರಿಯೂತವಿದೆ, chronic inflammatory disease, rheumatoid arthritis etcetera, ಇವೆಲ್ಲ ಕಂಡೀಷನ್ಸ್ ಇಂದ ಹಿಮೋಗ್ಲೋಬಿನ್ ಕಡಿಮೆ ಬರ್ತಾ ಇರ್ಬೋದು ಅಥವಾ RBC ಕಡಿಮೆ ಬರ್ತಾ ಇರ್ಬೋದು. ಸೊ ನೆಕ್ಸ್ಟ್ ಪ್ಯಾರಾಮೀಟರ್ ನಾನು ಹೇಳಿದೆ MCV, ಮೀನ್ ಕಾರ್ಪಸ್ಕ್ಯುಲರ್ ವಾಲ್ಯೂಮ್. ಇದು MCV ಏನ್ ಹೇಳುತ್ತೆ, ನಿಮ್ಮ RBC ಎಷ್ಟು ಚಿಕ್ಕದು ಎಷ್ಟು ದೊಡ್ಡದು ಅಂತ ಹೇಳ್ತಾ ಇರುತ್ತೆ. ಈಗ ನಿಮ್ಮ MCV 80ಕ್ಕಿಂತ ಕಡಿಮೆ ಬಂದ್ರೆ ಸಣ್ಣ RBC ಅಂತ. ಅದು ಯೂಶುವಲಿ ಯಾವಾಗ ಆಗತ್ತೆ, ನಿಮ್ಗೆ ಕಬ್ಬಿಣಾಂಶ ಕಡಿಮೆ ಇರುವಂತಹ ರಕ್ತಹೀನತೆಯಲ್ಲಿ ಆಗ್ತಾ ಇರುತ್ತೆ. ಈಗ ನಿಮ್ಮ MCV 100ಕ್ಕಿಂತ ಹೆಚ್ಚು ಬಂತು, 120 130 ಬಂತು ಅಂದ್ರೆ ನಿಮ್ಮ RBC ದೊಡ್ಡದಾಗಿದೆ ಅಂತ ಅರ್ಥ. ಸೊ ಇದು ಯಾವಾಗ ಆಗತ್ತೆ, ಈ B12, vitamin B12 ಕಡಿಮೆ ಆದಂತ ರೋಗಗಳಲ್ಲಿ ಅದಾಗ್ತಾ ಇರುತ್ತೆ. ಸೊ RDW ನಾನು ಹೇಳಿದ್ದೆ, ನಿಮ್ಮ ಕೆಂಪು ರಕ್ತ ಕಣಗಳು ಒಂದ್ ದೊಡ್ಡದು ಒಂದ್ ಚಿಕ್ಕದು ಇದಾವೋ ಇಲ್ವೋ ಅಂತ ತಿಳಿಸ್ಲಿಕ್ಕೆ ನಾವು RDW ಅನ್ನ ನೋಡ್ತಾ ಇರ್ತೇವೆ. ಸೊ ಈ ರಿಪೋರ್ಟ್ ಅಲ್ಲಿ ನೋಡಿ, ಈ ಪೇಷಂಟಿನ ಹಿಮೋಗ್ಲೋಬಿನ್ ಏನಿದೆ 9.7 ಇದೆ ಅಂಡ್ ಪೇಷಂಟಿನ MCV ಎಷ್ಟು ದೊಡ್ಡದಿದೆ ಎಷ್ಟು ಚಿಕ್ಕದಿದೆ, RBC 69 ಇದೆ, 80ಕ್ಕಿಂತ ಕಡಿಮೆ ಇದೆ. ಸೊ ನಾವು ಅವರ ಸೆಲ್ಸ್ ಅನ್ನ ನೋಡಿದಾಗ ಅವು ಚಿಕ್ಕ ಚಿಕ್ಕ ಸೆಲ್ಸ್ ಇರ್ತವೆ, ಇದು ಕಬ್ಬಿಣಾಂಶ ಕಡಿಮೆ ಆಗಿರೋದು. ಸೊ ಇದೇ ಪೇಷಂಟಿನ ಹಿಮೋಗ್ಲೋಬಿನ್ 10 ಇದೆ, RBC ನೋಡಿ ಕೆಂಪು ರಕ್ತ ಕಣಗಳು 2 ಇದಾವೆ ಅಂಡ್ MCV ನೋಡಿ 100ಕ್ಕಿಂತ ಹೆಚ್ಚಿದೆ. ಸೊ ಈ ಪೇಷಂಟಿಗೆ ಇವರ RBC ನೋಡಿ ಎಷ್ಟು ದೊಡ್ಡ ದೊಡ್ಡದಾಗಿ ಕಾಣ್ತಾ ಇದ್ದಾವೆ. ಸೊ ಇದು B12 ಡೆಫಿಷಿಯನ್ಸಿಯಲ್ಲಿ ನೋಡ್ತಾ ಇರ್ತೇವೆ. ಸೊ ಈ ತರ B12 ಡೆಫಿಷಿಯನ್ಸಿಯಲ್ಲಿ ಈ ಬಿಳಿ ರಕ್ತ ಕಣಗಳು ಇಷ್ಟು ಹೈಪರ್ ಲೊಬೇಟೆಡ್ ಆಗಿರ್ತವೆ. ಈಗ WBC high ಆಗಿದೆ, ನನ್ನ ಟೋಟಲ್ ಕೌಂಟ್ ಹೈ ಆಗಿದೆ. ಸೊ ಇಲ್ಲಿ ನೀವು ನೋಡ್ಬೋದು ಟೋಟಲ್ ಕೌಂಟ್ 4000 to 11,000 ಇದರ ರೇಂಜ್. ಇಲ್ಲಿ ಎಷ್ಟು ಬಂದಿದೆ, 12,890. ಸೊ ಯಾವಾಗ ಟೋಟಲ್ ಕೌಂಟ್ ಅಥವಾ ಟೋಟಲ್ WBC count ಜಾಸ್ತಿ ಆಗ್ಬೋದು, ಪೇಷಂಟಿಗೆ ಇನ್ಫೆಕ್ಷನ್ ಇದ್ದಾಗ, ಪೇಷಂಟಿಗೆ ಉರಿಯೂತವಿದ್ದಾಗ, ಪೇಷಂಟಿಗೆ ಅಲರ್ಜಿ ಇದ್ದಾಗ, ಅಥವಾ ಕೆಲವೊಂದು ಕ್ಯಾನ್ಸರ್ಸ್ ಅಲ್ಲಿ ಸಹ ಈ WBC count ಜಾಸ್ತಿ ಆಗ್ಬೋದು. ಸೊ WBC count ಜಾಸ್ತಿ ಆಗಿದೆ ಅಂದ ಮಾತ್ರಕ್ಕೆ ಪೇಷಂಟಿಗೆ ಕ್ಯಾನ್ಸರ್ ಇದೆ ಅಂತ ಅರ್ಥ ಅಲ್ಲ. ಸೊ ಕ್ಯಾನ್ಸರ್ ಇದೆ ಅಂತ ಪತ್ತೆ ಹಚ್ಚಲಿಕ್ಕೆ ನಮ್ಗೆ ಬೇರೆ ಪ್ಯಾರಾಮೀಟರ್ಸು ಬೇಕಾಗ್ತವೆ. ಅವರ ಪೆರಿಫೆರಲ್ ಸ್ಮಿಯರ್, ರಕ್ತ ಕಣಗಳು ಹೇಗಿದ್ದಾವೆ, ಬಿಳಿ ರಕ್ತ ಕಣಗಳು ಹೇಗಿದ್ದಾವೆ, ಏನಾದ್ರೂ ಅಬ್ನಾರ್ಮಲ್ ಬಿಳಿ ರಕ್ತ ಕಣಗಳು ಕಾಣ್ತಾ ಇದ್ದಾವ, ಅವುಗಳನ್ನೆಲ್ಲ ನೋಡಿ ನಾವು ಕ್ಯಾನ್ಸರ್ ಇದೆಯೋ ಇಲ್ವೋ ಅಂತ ಹೇಳ್ಬೋದೇ ಹೊರತುನುವೆ ಜಸ್ಟ್ ಪೇಷಂಟಿನ WBC count ಒಂದ್ 13,000 ಬಂದಿದೆ ಅಂದಕ್ಕೆ ಪೇಷಂಟಿಗೆ ಕ್ಯಾನ್ಸರ್ ಇದೆ ಅಂತ ಅರ್ಥ ಅಲ್ಲ. ಸೊ ಆದ್ರಿಂದ ಎಲ್ಲಾ ಪ್ಯಾರಾಮೀಟರ್ಸ್ ಅನ್ನ ಕೋರಿಲೇಟ್ ಮಾಡಿ ನಾವು ರಿಪೋರ್ಟ್ ಅನ್ನ ಕೊಡ್ಬೇಕಾಗತ್ತೆ. ಇಲ್ಲಿ ನೋಡಿ, ಪೇಷಂಟಿನ WBC count 15,500 ಇದೆ. ಸೊ ಇದು ಸಹ ಜಾಸ್ತಿ ಆಗಿದೆ. ಇಲ್ಲಿ ನೋಡಿ, ಪೇಷಂಟಿನ WBC count 1,81,000 ಇದೆ. ಸೊ ಇದರಲ್ಲಿ ಬಹಳ ಜಾಸ್ತಿ ಆಗಿದೆ. ಸೊ ಈ ತರದ ವ್ಯಾಲ್ಯೂಸ್ ಬಂದಾಗ ಮೋಸ್ಟ್ಲಿ ಪೇಷಂಟಿಗೆ ಕ್ಯಾನ್ಸರ್ ಇರಬಹುದು ಅಂತ ನಾವು ಸಸ್ಪೆಕ್ಟ್ ಮಾಡ್ತಾ ಇರ್ತೇವೆ. ಯಾಕಂದ್ರೆ ಇಷ್ಟು high WBC count usually cancers ಅಲ್ಲಿ ನಾವು ನೋಡ್ತಾ ಇರ್ತೇವೆ. ಈಗ ಲೋ WBC count, ಈಗ WBC count ಇರೋದಕ್ಕಿಂತ ಕಡಿಮೆ ಆಗ್ಬಿಟ್ಟಿದೆ. ಸಪೋಸ್ ಇಲ್ಲಿ 5000 ನಾರ್ಮಲ್ ಇದೆ, ಅದಕ್ಕಿಂತ ಕಡಿಮೆ 3700 ಬಂದಿದೆ. ಸೊ ಯಾವ ಕಂಡೀಷನ್ಸ್ ಅಲ್ಲಿ ಈ ತರ ಆಗ್ಬೋದು? ನಿಮ್ಗೆ ಏನಾದ್ರೂ ವೈರಸ್ ಇನ್ಫೆಕ್ಷನ್ ಆಗಿದೆ, ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆಗಿದೆ, ಮೂಳೆ ಮಜ್ಜೆಗೆ ಅಷ್ಟು WBC ಅನ್ನ ಪ್ರೊಡ್ಯೂಸ್ ಮಾಡಕ್ಕೆ ಆಗ್ತಾ ಇಲ್ಲ, ಅಲ್ಲೇನಾದ್ರೂ ನಿಮ್ಗೆ ಆಟೋ ಇಮ್ಯೂನ್ ಕಂಡೀಷನ್ ಇದೆ, ಅಥವಾ ಕೆಲವೊಂದು ಕ್ಯಾನ್ಸರ್ಸ್ ಇರೋದ್ರಿಂದ ಆ ಮೂಳೆ ಮಜ್ಜೆಗೆ ಬಿಳಿ ರಕ್ತ ಕಣಗಳನ್ನ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಆಗದೆ ಇರ್ಬೋದು, ಆವಾಗ್ಲೂ ಸಹ ಕ್ಯಾನ್ಸರ್ ಇರ್ಬೋದು. ಸೊ ಕ್ಯಾನ್ಸರ್ ಇದ್ದಾಗ ನಮ್ಮ WBC count ಬಹಳ ಜಾಸ್ತಿ ಇರ್ಬೇಕಂತ ಏನೂ ಇಲ್ಲ, ಕ್ಯಾನ್ಸರ್ ಇದ್ದಾಗ WBC count ಕಡಿಮೆ ಸಹ ಆಗ್ಬೋದು. ಇದನ್ನ ನಾವು ಕೋರಿಲೇಟ್ ಮಾಡಿ ಕೊಡ್ಬೇಕಾಗತ್ತೆ. ಇನ್ನೊಂದು ಕಂಡೀಷನ್ ಅಂದ್ರೆ ನ್ಯೂಟ್ರೋಫಿಲಿಯಾ. ನ್ಯೂಟ್ರೋಫಿಲಿಯಾ ಅಂದ್ರೆ ನಿಮ್ಮ ನ್ಯೂಟ್ರೋಫಿಲ್ ಏನಿರುತ್ತೆ ರೇಂಜಿನಕ್ಕಿಂತ 50 to 70 ಇಲ್ಲಿ ನಾರ್ಮಲ್ ಇದೆ, ಇಲ್ಲಿ 81 ಬಂದಿದೆ, ಅಂದ್ರೆ ರೇಂಜ್ಗಿಂತ ಹೆಚ್ಚಾಗಿದೆ. ಸೊ ಯಾವಾಗ ಆಗತ್ತೆ? ನಿಮ್ಗೆ ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆದಾಗ, ಅಥವಾ ನಿಮ್ಗೆ ಉರಿಯೂತವಾದಾಗ, ತುಂಬಾ ಸ್ಟ್ರೆಸ್ ಆದಾಗ, ಏನಾದ್ರೂ ಗಾಯ ಆದಾಗ, ಕೆಲವೊಂದು ಕ್ಯಾನ್ಸರ್ಸ್ ಅಲ್ಲಿಯೂ ಸಹ ನ್ಯೂಟ್ರೋಫಿಲ್ಸ್ ಹೆಚ್ಚಾಗಬಹುದು. ಅದೇ ನ್ಯೂಟ್ರೋಪೀನಿಯಾ. ನ್ಯೂಟ್ರೋಪೀನಿಯಾ ಅಂದ್ರೆ ಏನು? ಈ ನಿಮ್ಮ ನ್ಯೂಟ್ರೋಫಿಲ್ಸ್ ಏನಿದಾವೆ ರೇಂಜಿನಕ್ಕಿಂತ ಕಡಿಮೆ ಇದಾವೆ. ಸೊ ಅದು ಯಾವಾಗ ಆಗ್ಬೋದು? ಬಹಳ ಇನ್ಫೆಕ್ಷನ್ ಆಗೋಯ್ತು ಅಂದ್ರೆ ಎಲ್ಲಾ ನ್ಯೂಟ್ರೋಫಿಲ್ಗಳು ಯೂಸ್ ಆಗಿ ಹೋಗ್ತವೆ ಅಂಡ್ ನ್ಯೂಟ್ರೋಫಿಲಿನ ಕೌಂಟ್ ತುಂಬಾ ಕಡಿಮೆ ಬರ್ಬೋದು. ನಿಮ್ಗೆ ಇಮ್ಯೂನ್ ಡೆಫಿಷಿಯನ್ಸಿ ಇದೆ, HIV ಅಂತ ಪೇಷಂಟ್ಸ್ ಅಲ್ಲಿ, ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಅಲ್ಲಿ, ಕೆಲವೊಂದು ಔಷಧಿಗಳಿಗೆ ರಿಯಾಕ್ಷನ್ ಆದಾಗ ಎಲ್ಲ ನ್ಯೂಟ್ರೋಫಿಲ್ ಕೌಂಟ್ ತುಂಬಾ ಕಡಿಮೆ ಬರ್ಬೋದು. ಲಿಂಫೋಸೈಟೋಸಿಸ್. ಲಿಂಫೋಸೈಟೋಸಿಸ್ ಅಂದ್ರೆ ಇಲ್ಲಿ ನೋಡಿ, ನಿಮ್ಮ ಲಿಂಫೋಸೈಟ್ ಕೌಂಟ್ 20 to 40 ಇರಬೇಕು, ಇಲ್ಲಿ 70 ಬಂದಿದೆ. ಸೊ ಯಾವಾಗ ಹೀಗಾಗತ್ತೆ ಲಿಂಫೋಸೈಟೋಸಿಸ್?
Lymphocytosis can occur in viral infection ಅಲ್ಲಿ ಆಗ್ಬೋದು, ಕೆಲವೊಂದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಲ್ಲಿ ಆಗ್ಬೋದು, ಅಥವಾ ದೀರ್ಘಕಾಲದ ಉರಿಯೂತದ ರೋಗಗಳಲ್ಲಿ ಈ ತರ ಆಗ್ಬೋದು, ಕೆಲವೊಂದು ಕ್ಯಾನ್ಸರ್ಸ್ ಅಲ್ಲಿ ಈ ತರ ಆಗ್ಬೋದು, ಅಂಡ್ ಆಲ್ಸೋ ಅಕ್ಯೂಟ್ ಸ್ಟ್ರೆಸ್ ಇಂದ ಲಿಂಫೋಸೈಟ್ ಕೌಂಟ್ ಜಾಸ್ತಿ ಆಗಿರ್ಬೋದು. ಲಿಂಫೋಸೈಟ್ ಕೌಂಟ್ ಜಾಸ್ತಿ ಆಗಿದೆ ಅಂದ್ರೆ ನಿಮ್ಗೆ ಕ್ಯಾನ್ಸರ್ ಇದೆ ಅಂತ ಅರ್ಥ ಅಲ್ಲ. ಲಿಂಫೋಸೈಟ್ ಕೌಂಟ್ ಇಷ್ಟೆಲ್ಲಾ ಕಂಡೀಷನ್ಸ್ ಅಲ್ಲಿ ಜಾಸ್ತಿ ಆಗ್ತಾ ಇರ್ಬೋದು. ಅಂಡ್ ಮಕ್ಕಳಲ್ಲಿ usually up to 4 to 5 years lymphocyte count ಸ್ವಲ್ಪ ಜಾಸ್ತಿನೇ ಇರುತ್ತೆ. ಅದೇ ರೀತಿ ಮೋನೋಸೈಟ್ ಕೌಂಟ್. ಈ ಮೋನೋಸೈಟ್ ಅನ್ನೋದು ಒಂದು ದೊಡ್ಡ ಸೆಲ್ ಇರುತ್ತೆ, ಕಿಡ್ನಿ ಶೇಪ್ಡ್ ಸೆಲ್ ಇರುತ್ತೆ ಇದು. ಇದು ಕೆಲವೊಂದು ಕಂಡೀಷನ್ಸ್ ಅಲ್ಲಿ ಲೈಕ್ ನಿಮ್ಗೆ ದೀರ್ಘಕಾಲದ ಇನ್ಫೆಕ್ಷನ್ ಇಂದ ಇರ್ಬೋದು, ಅಥವಾ ಕೆಲವೊಂದು ರಕ್ತನಾಳದ ಡಿಸಾರ್ಡರ್ಸ್ ಅಲ್ಲಿ ಇರ್ಬೋದು, ಅಥವಾ ಕೆಲವೊಂದು ಕ್ಯಾನ್ಸರ್ಸ್ ಅಲ್ಲಿ ಇವುಗಳ ನಂಬರ್ಸ್ ಜಾಸ್ತಿ ಆಗ್ತಾ ಇರಬಹುದು. EOSINOPHIL ಕೌಂಟ್. EOSINOPHIL ಕೌಂಟ್ ನೋಡಿ, ಇಲ್ಲಿ 1 to 6 ಇದರ ನಾರ್ಮಲ್ ರೇಂಜ್ ಇರುತ್ತೆ. ಬಟ್ ಕೆಲವೊಂದು ಕಂಡೀಷನ್ಸ್ ಅಲ್ಲಿ ಇದು ಬಹಳ ಹೆಚ್ಚಾಗ್ಬಿಡ್ಬೋದು. ಇಲ್ಲಿ EOSINOPHIL ಕೌಂಟ್ 45% ಬಂದಿದೆ. ಲೈಕ್ ಅಸ್ತಮಾದಲ್ಲಿ, ಅಲರ್ಜಿಯಲ್ಲಿ, ಕೆಲವೊಂದು ಔಷಧಿಗಳಿಗೆ ರಿಯಾಕ್ಷನ್ ಆದಾಗ, ಕೆಲವೊಂದು ಪ್ಯಾರಾಸೈಟಿಕ್ ಇನ್ಫೆಕ್ಷನ್ ಆದಾಗ, ಕೆಲವೊಂದು ಕ್ಯಾನ್ಸರ್ಸ್ ಅಲ್ಲಿ ಎಲ್ಲ EOSINOPHIL ಜಾಸ್ತಿ ಆಗಿರ್ಬೋದು. ಸೊ ಬಹಳ ಕಾಮನ್ ಕಂಡೀಷನ್ EOSINOPHIL ಜಾಸ್ತಿ ಆಗ್ಲಿಕ್ಕೆ ಅಂದ್ರೆ ಅಲರ್ಜಿ ಇರುತ್ತೆ ಅಥವಾ ಕೆಲವೊಂದು ಡ್ರಗ್ ರಿಯಾಕ್ಷನ್ ಇರಬಹುದು. ಅಂಡ್ ಬೇಸೋಫಿಲ್ ಅನ್ನೋದು ಇನ್ನೊಂದು ಸೆಲ್ ಇರುತ್ತೆ, ಅದರ ನಂಬರ್ ಸಹ ಬಹಳ ಕಡಿಮೆ ಇರುತ್ತೆ. ಬಟ್ ಕೆಲವೊಂದು ಕಂಡೀಷನ್ಸ್ ಅಲ್ಲಿ, ಕೆಲವೊಂದು ಅಲರ್ಜೀಸ್ ಅಲ್ಲಿ, ಕೆಲವೊಂದು ಕ್ಯಾನ್ಸರ್ಸ್ ಅಲ್ಲಿ ಇದರ ನಂಬರ್ ಸಹ ಜಾಸ್ತಿ ಆಗಬಹುದು. ಸೊ ಇಲ್ಲಿ ನೀವು ನೋಡ್ಬೋದು, ಬೇಸೋಫಿಲ್ 0 to 1 ಇರಬೇಕಿತ್ತು, ಇಲ್ಲಿ 8.9 ಬಂದಿದೆ, ಅಂದ್ರೆ ಜಾಸ್ತಿ ಆಗಿದೆ. ಪ್ಲೇಟ್ಲೆಟ್, ಈಗ ಪ್ಲೇಟ್ಲೆಟ್ ಏನಿರುತ್ತೆ, ನಾರ್ಮಲ್ ಕೌಂಟ್ 1,50,000 to 4,50,000 ಇರುತ್ತೆ, ಬಟ್ ಇಲ್ಲಿ 70,000 ಬಂದಿದೆ. ಸೊ ಯಾವುದು ಕಾಮನ್ ಕಂಡೀಷನ್? ಈಗ ಮಲೇರಿಯಾ, ಡೆಂಗು ಈ ತರ ಇನ್ಫೆಕ್ಷನ್ಸ್ ಅಲ್ಲಿ ಕಡಿಮೆ ಬರ್ಬೋದು. ಲುಕೀಮಿಯಾ, ಕೆಲವೊಂದು ಕ್ಯಾನ್ಸರ್ಸ್ ಅಲ್ಲಿ ಈ ತರ ಆಗ್ಬೋದು, ಕೆಲವೊಂದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಲ್ಲಿ ಆಗ್ಬೋದು, ಕೆಲವೊಂದು ಔಷಧಿಗಳ ರಿಯಾಕ್ಷನ್ ಇಂದ ಈ ತರ ಆಗ್ತಾ ಇರ್ಬೋದು. ಅದೇ ರೀತಿ ಪ್ಲೇಟ್ಲೆಟ್ ಕೌಂಟ್ ಜಾಸ್ತಿ ಸಹ ಆಗ್ಬೋದು. ಇಲ್ಲಿ ನೋಡಿ, 1,500 ಆಗಿದೆ, 1,50,000 to 4,50,000 normal. So ಕೆಲವೊಂದು ಕ್ಯಾನ್ಸರ್ಸ್ ಅಲ್ಲಿ ಲೈಕ್ ಎಸೆನ್ಷಿಯಲ್ ಥ್ರೋಂಬೋಸೈಥೀಮಿಯಾ, ಅಥವಾ ನಿಮಗೆ ರಕ್ತಹೀನತೆ ಇದೆ, ತುಂಬಾ ಬ್ಲೀಡ್ ಆಗ್ತಾ ಇದ್ದೀರಾ, ರಿಯಾಕ್ಟಿವ್ ಥ್ರೋಂಬೋಸೈಟೋಸಿಸ್ ಆಗ್ಬೋದು, ಕೆಲವೊಂದು ಇನ್ಫೆಕ್ಷನ್ ಅಲ್ಲಿ ಆಗ್ಬೋದು. ಸೊ ಪ್ಲೇಟ್ಲೆಟ್ ಕೌಂಟ್ ಜಸ್ಟ್ ಜಾಸ್ತಿ ಬಂದಿದೆ, 4,50,000 ನಾರ್ಮಲ್ ಅಂಡ್ ನಿಮ್ಗೆ 5 ಲ್ಯಾಕ್ ಬಂದಿದೆ ಅಂದ ಮಾತ್ರಕ್ಕೆ ನನ್ಗೆ ಕ್ಯಾನ್ಸರೇ ಇದೆ ಅಂತ ನೀವು ಇದನ್ನ ಇಂಟರ್ಪ್ರಿಟ್ ಮಾಡಕ್ಕೆ ಹೋಗ್ಬಾರ್ದು.
Thank you so much for watching the video. Please like, share and subscribe the channel. Thank you.